ಸತ್ಯ ಹೇಳಿದ್ದಕ್ಕೆ ಬೆಲೆ ತೆತ್ತು ಸಂಸದ ಸ್ಥಾನವನ್ನ, ಆ ಬಳಿಕ ಅಧಿಕೃತ ಸರ್ಕಾರಿ ನಿವಾಸವನ್ನ ಕಳೆದುಕೊಂಡವರು ರಾಹುಲ್ ಗಾಂಧಿ. ಈಗ ಅದೇ ರಾಹುಲ್ ಗಾಂಧಿ ಎರಡೆರಡು ಕಡೆಯಿಂದ ಸಂಸದರು ಆಗಿದ್ದಾರೆ. ಅಷ್ಟೇ ಅಲ್ಲ, ಲೋಕಸಭೆಯಲ್ಲಿ ವಿಪಕ್ಷ ನಾಯಕನ ಸ್ಥಾನಮಾನವನ್ನ ಅಧಿಕೃತವಾಗಿ ಪಡೆದಿದ್ದಾರೆ. ಹಾಗಾಗಿ ಈಗ ಅವರನ್ನ ಮನೆಯಿಂದ ಹೊರಹಾಕಿದ್ದ ಅದೇ ಮೋದಿ ಸರ್ಕಾರ ಈಗ ಅವರಿಗೆ ನಿಮ್ಗೆ ಯಾವ ಮನೆ ಬೇಕು ಅದನ್ನ ತಗೊಳ್ಳಿ ಅಂತ ಕರೆದು ಕೊಡಬೇಕಾಗಿದೆ. ಅಲ್ಲಿಗೆ ರಾಹುಲ್ ಪಾಲಿಗೆ ರಾಜಕೀಯದ ಒಂದು ಸುತ್ತು ಪೂರ್ಣಗೊಂಡಿದೆ. ರಾಹುಲ್ ಗಾಂಧಿ ಕಳೆದ ವರ್ಷ ಸರ್ಕಾರಿ ಬಂಗಲೆ ಖಾಲಿ ಮಾಡಬೇಕಾಗಿ ಬಂದಾಗ ಸಂಭ್ರಮ ಪಟ್ಟವರು ಬಿಜೆಪಿಯವರು. ಅವತ್ತವರು ಖಾಲಿ ಮಾಡಬೇಕಾಗಿ ಬಂದಿದ್ದ 12 ತುಘಲಕ್ ಲೇನ್ ಬಂಗಲೆಯನ್ನೇ ಉಳಿಸಿಕೊಳ್ಳುವ ಆಯ್ಕೆಯನ್ನ ಈಗ ನೀಡಲಾಗಿತ್ತಾದ್ರೂ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅದನ್ನ ನಿರಾಕರಿಸಿದ್ಯಾಕೆ? ಆ ಮೂಲಕ ಬಿಜೆಪಿಯವರು ತಾವೇ ನಿಂತು ಖಾಲಿ ಮಾಡಿಸಿದ್ದ ಬಂಗಲೆಗೆ ಮತ್ತೆ ಹೋಗಲಾರೆ ಅನ್ನೋ ಸಂದೇಶವನ್ನ ಅದೇ ಬಿಜೆಪಿಯವರಿಗೆ ನೀಡಿದ್ರ. ಮತ್ತೀಗ ಅವರು ಆಯ್ಕೆ ಮಾಡಿರುವ ಬಂಗ್ಲೆ ಈ ಮೊದಲು ಕರ್ನಾಟಕ ಬಿಜೆಪಿ ನಾಯಕರೊಬ್ಬರು ಇದ್ದ ನಿವಾಸ ಆಗಿದೆ. ತಮಗೆ ಕೊಟ್ಟಿದ್ದ ಆಯ್ಕೆಗಳಲ್ಲಿ ರಾಹುಲ್ ಅದನ್ನೇ ಯಾಕೆ ಆರಿಸಿಕೊಂಡ್ರು? ಹಿಂದೆ ರಾಹುಲ್ ಸರ್ಕಾರಿ ನಿವಾಸ ಖಾಲಿ ಮಾಡುವಾಗ ಅದರ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡಿದ್ದ ಬಿಜೆಪಿ IT cell ಮಂದಿ ಈಗ ರಾಹುಲ್ ಹೊಸ ಬಂಗಲೆಗೆ ಹೋಗೋದ್ರ ಫೋಟೋಗಳನ್ನು ಶೇರ್ ಮಾಡ್ತಾರಾ? ಕಳೆದ ವರ್ಷ ಮೋದಿ ಹೆಸರಿನ ಕಾರಣಕ್ಕೆ ಮಾನಹಾನಿ ಪ್ರಕರಣದಲ್ಲಿ ಶಿಕ್ಷೆಗೊಳಗಾದ ನಂತರ ರಾಹುಲ್ ಗಾಂಧಿಯನ್ನ ಸಂಸದ ಸ್ಥಾನದಿಂದ ಅನರ್ಹಗೊಳಿಸಲಾಯಿತು. ಆಗ ಅವರು ತಮ್ಮ 12 ತುಘಲಕ್ ಲೇನ್ ಬಂಗಲೆಯನ್ನ ಖಾಲಿ ಮಾಡಬೇಕಾಯಿತು. ಅಂದಿನಿಂದ ಅವರು ತಮ್ಮ ತಾಯಿ ಸೋನಿಯಾ ಗಾಂಧಿ ಅವರೊಂದಿಗೆ 10 ಜನ್ಪತ್ನಲ್ಲಿರುವ ಬಂಗಲೆಯಲ್ಲಿ ವಾಸಿಸ್ತಾ ಇದ್ದಾರೆ. ಸುನೇರಿ ಬಾಗ್ ರಸ್ತೆಯ ಬಂಗ್ಲೆ ನಂಬರ್ 5 ಈಗ ರಾಹುಲ್ ಗಾಂಧಿ ಅವರ ಹೊಸ ನಿವಾಸವಾಗಲಿದೆ ಅನ್ನೋ ಸುದ್ದಿ ಕೇಳಿಬರ್ತಿದೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಹೊಂದಿದ್ದು ಅವರಿಗೆ ಟೈಪ್ 8 ಮನೆ ಲಭಿಸಬೇಕಾಗಿದೆ. ನ್ಯೂಸ್ 18 ವರದಿಯ ಪ್ರಕಾರ ರಾಹುಲ್ ತಮಗೆ ನೀಡಿದ 3-4 ಆಯ್ಕೆಗಳಲ್ಲಿ ಈ ನಿವಾಸವನ್ನ ಆಯ್ಕೆ ಮಾಡಿದ್ದಾರೆ. ಟೈಪ್ 8 ಬಂಗಲೆಗೆ ರಾಹುಲ್ ಗಾಂಧಿ ಒಪ್ಪಿಗೆ ನೀಡುವ ಪತ್ರವನ್ನ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಅಂತ ನ್ಯೂಸ್ 18 ವರದಿಯಲ್ಲಿ ಹೇಳಲಾಗಿದೆ. ಕಳೆದ ವರ್ಷ ರಾಹುಲ್ ಗಾಂಧಿ ಅವರು 12 ವರ್ಷಗಳಿಂದ ವಾಸ ಮಾಡ್ತಾ ಇದ್ದ ತುಘಲಕ್ ಲೇನ್ 12 ಬಂಗಲೆಯನ್ನ ಖಾಲಿ ಮಾಡಿದ್ರು. ಆಗ ಅವರು ಮನೆ ಖಾಲಿ ಮಾಡುವ ಅನೇಕ ವಿಡಿಯೋಗಳನ್ನ ಬಿಜೆಪಿ IT cell share ಮಾಡಿತ್ತು. ಅವರ ಸದಸ್ಯತ್ವ ಮರುಸ್ಥಾಪನೆ ನಂತರವೂ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವರ ಜೊತೆನೆ ವಾಸ ಮಾಡ್ತಾ ಇದ್ರು. 10 ಜನಪಥ್ ನಿವಾಸ 24 ಅಕ್ಬರ್ ರಸ್ತೆಯಲ್ಲಿರುವ ಕಾಂಗ್ರೆಸ್ ಕಚೇರಿಗೆ ಹೊಂದಿಕೊಂಡಿದೆ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ನಂತರ ಅವರು ಕ್ಯಾಬಿನೆಟ್ ಸಚಿವ ಸ್ಥಾನಮಾನವನ್ನ ಹೊಂದಿರೋದ್ರಿಂದ ಅವರು ಟೈಪ್ 8 ಬಂಗಲೆಗೆ ಅರ್ಹರಾಗಿದ್ದಾರೆ. ಸುನೇರಿ ಬಾಗ್ ಬಂಗಲೆ ಸಂಖ್ಯೆ 5ರಲ್ಲಿ ಮೊದಲು ಕರ್ನಾಟಕದ ಬಿಜೆಪಿ ನಾಯಕ ಎ ನಾರಾಯಣ ಸ್ವಾಮಿ ವಾಸ ಮಾಡ್ತಾ ಇದ್ರು. ಅವರು 2021ರಿಂದ 2024ರವರೆಗೆ ಸಾಮಾಜಿಕ ನ್ಯಾಯದ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ್ರು. ಆದರೆ ಅವರು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸೋತಿದ್ದು ಸದ್ಯ ಈ ಬಂಗಲೆ ಖಾಲಿಯಾಗಿದೆ. ನ್ಯೂಸ್ 18 ಮೂಲಗಳ ಪ್ರಕಾರ 12 ತುಘಲಕ್ ಲೇನ್ ಬಂಗಲೆಯನ್ನ ಉಳಿಸಿಕೊಳ್ಳುವ ಆಯ್ಕೆಯನ್ನ ರಾಹುಲ್ ಗಾಂಧಿಗೆ ಈ ಹಿಂದೆ ನೀಡಲಾಗಿತ್ತು. ಆದರೆ ಅವರು ಅದನ್ನ ತೆಗೆದುಕೊಂಡಿಲ್ಲ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.